ಕೋಲಾರ ಜಿಲ್ಲೆಯ ಪ್ರಿಂಟ್ ಮೀಡಿಯಾ ಮತ್ತು ಸೋಶಿಯಲ್ ಮೀಡಿಯಾ ಪತ್ರಕರ್ತರ ಸಂಘ ಇವತ್ತು ಕೋಲಾರ ಜಿಲ್ಲೆಯ ಮುಳಬಾಗಿಲು ತಾಲೂಕಿನಲ್ಲಿ ಇವತ್ತು ಏನು ಸಮಾರಂಭ ಮಾಡಬೇಕಾಗಿ ವಿನಂತಿಸಿಕೊಂಡ್ರು. ಈಗ ಹಾಗೆ ಈ ಕಾರ್ಯಕ್ರಮಕ್ಕೆ ಅಧ್ಯಕ್ಷತೆ ವಹಿಸಿರ್ತಕ್ಕಂಥ ಅಧ್ಯ ಅಧ್ಯಕ್ಷರಾದಂತಹ ಪ್ರಭಾಕರ್ ಗೌಡ್ರು ಹಾಗೂ ಸದಸ್ಯರಾದಂತಹ ಗೌತಮ್ ಹಾಗೂ ಬಾಬು, ರಾಜೇಂದ್ರ ಬಾಬು ಹಾಗೂ ನಾಗರಾಜ್, ವೆಂಕಟೇಶ್, ಮಹೇಶ್ ಇನ್ನಿತರರು ಹಾಗೂ ವೇದಿಕೆ ಮೇಲೆ ಇರ್ತಕ್ಕಂಥ ನಿಮ್ಮೆಲ್ಲರಿಗೂ ನನ್ನ ಸ್ವಾಗತ. ಪ್ರಿಂಟ್ ಮೀಡಿಯಾ ಮತ್ತು ಸೋಶಿಯಲ್ ಮೀಡಿಯಾ ಪತ್ರಕರ್ತರ ಸಂಘಕ್ಕೆ ಇವತ್ತು ಒಂದು ಚಾಲನೆ ನೀಡಿದಂತಹ ಪ್ರಭಾರ ಪ್ರಭಾರ ಜಿಲ್ಲಾ ಅಧ್ಯಕ್ಷರಾದಂತಹ ಪ್ರಭಾರವಾಗಿ ಜಿಲ್ಲಾ ಅಧ್ಯಕ್ಷರಾದಂತಹ ನಮ್ಮ ಚಲಪತಿ ಅವರು ಈ ಕಾರ್ಯಕ್ರಮವನ್ನ ನಡೆಸಿಕೊಟ್ಟಿದ್ದಾರೆ. ಅದಕ್ಕೂ ಕೂಡ ನಾನು ಸ್ವಾಗತಿಸ್ತಾ ಇದ್ದೀನಿ. ಇವತ್ತು ಪ್ರಿಂಟ್ ಮೀಡಿಯಾ ಮತ್ತು ಸೋಶಿಯಲ್ ಮೀಡಿಯಾ ಅಂತ ಅಂದ್ರೆ ಇವತ್ತು ಇಡೀ ಕರ್ನಾಟಕ ರಾಜ್ಯಾದ್ಯಂತ ಹೆಸರು ಆಗ್ತಾ ಇರ್ತಕ್ಕಂಥದ್ದು. ಇವತ್ತು ಪತ್ರಕರ್ತರಿಗೆ ಆಗ್ತಕ್ಕಂಥ ನೋವು, ಆಗ್ತಕ್ಕಂಥ ನಷ್ಟ. ಇವತ್ತು ಪತ್- ಪತ್ರಕರ್ತರ ಒಂದು ಪತ್ರಕರ್ತರಿಗೆ ಎಲ್ಲಾ ಸಹಕಾರವನ್ನ ನೀಡಬೇಕು. ಇವತ್ತು ಸೋಷಿಯಲ್ ಮೀಡಿಯಾ ಮತ್ತು ಪ್ರಿಂಟ್ ಮೀಡಿಯಾ ಇವುಗಳಿಗೆ ಸಹಕಾರ ಯಾಕೆ ಅಂತಂದ್ರೆ ಇವತ್ತು ಒತ್ತು ಕೂಡ ಕೊಡಬೇಕು. ಎಲ್ಲರೂ ಪತ್ರಕರ್ತರಾಗಬೇಕು. ಪತ್ರಕರ್ತರ ನೋವು ಏನು ಅಂತಕ್ಕಂಥದ್ದು ಅರ್ಥ ಆಗಬೇಕು. ಇವತ್ತು ಸೋಷಿಯಲ್ ಮೀಡಿಯಾದವರಿಗೆ ಇವತ್ತು ಯಾವುದೇ ಆದಂತಹ ಸವಲತ್ತುಗಳು ಇಲ್ಲ. ಮತ್ತೆ ಹೋರಾಟವನ್ನ ಮಾಡ್ಬೇಕು. ಹೋರಾಟ ಮಾಡಿದ ಮಾತ್ರ ನಾವು ಪತ್ರಕರ್ತರಾಗೋದಕ್ಕೆ ಸಾಧ್ಯ. ಸತ್ಯತೆಯನ್ನ ಹಿಡಿದು ನಾವು ಓಡಾಡ್ಬೇಕು. ಸತ್ಯತೆ ಬರಿಬೇಕು, ಅಸತ್ಯತೆ ಬರೆಯಬಾರ್ದು. ಸತ್ಯ ಸತ್ಯತೆಯನ್ನ ನಾವು ನೋಡಿ ಬರೆದಾಗ ಮಾತ್ರ ಅವನು ಪತ್ರಕರ್ತನಾಗೋದಕ್ಕೆ ಸಾಧ್ಯ. ಇಲ್ಲಾಂದ್ರೆ ಸುಮ್ ಸುಮ್ನೆ ಬರ್ದಾಗ ಏನಾಗೋದು? ನಾನು ಪತ್ರಕರ್ತನಲ್ಲ. ಇವತ್ತು ಪತ್ರಕರ್ತ ಆಗ್ಬೇಕಾದ್ರೆ ಒಂದು ಮೆಂಬರ್ಶಿಪ್ ಆಗ್ಬೇಕು, ಒಂದು ಸದಸ್ಯತ್ವ ಆಗ್ಬೇಕು. ಎಲ್ಲ ಜನಗಳಲ್ಲಿ ಪ್ರೀತಿ, ವಿಶ್ವಾಸ, ಪ್ರೀತಿ, ಪ್ರೇಮವನ್ನ ನಾವು ಕಾಣಬೇಕು. ಇವತ್ತು ಅವನು ಪತ್ರಕರ್ತನಾಗಲು ಸಾಧ್ಯ. ಇವತ್ತು ಏನೂ ಇಲ್ದಲೇ ಪತ್ರಕರ್ತನಾಗೋದಕ್ಕೆ ಸಾಧ್ಯವಿಲ್ಲ. ರೈತರಿಗೆ ನಾವೇನ್ ಮಾಡ್ತೀವಿ? ಸಲಹೆಯನ್ನು ಕೊಡ್ಬೇಕು. ಎಲ್ಲ ಒಂದು ಅನ್ಯಾಯ ಆಗ್ತಾ ಇದೆ, ಅಧಿಕಾರಿಗಳನ್ನ ಅಧಿಕಾರಿ ಅಧಿಕಾರಿಗಳಿಗೆ ಶೋಷಣೆ ಮಾಡ್ತಕ್ಕಂಥದ್ದು ಪತ್ರಕರ್ತರ ಧರ್ಮ ಅಲ್ಲ. ಪತ್ ಅಧಿಕಾರಿಗಳನ್ನ ನಾವು ಏನು ಮಾಡ್ಬೇಕು? ತಿದ್ದಂತ ಕೆಲಸವನ್ನ ನಾವು ಮಾಡ್ಬೇಕಾಗಿರ್ತಕ್ಕಂಥ ಕೆಲಸ ಪತ್ರಕರ್ತರ ಕೆಲಸ, ಮೀಡಿಯಾದವ್ರ ಕೆಲಸ. ಸೋಷಿಯಲ್ ಮೀಡಿಯಾ ಇವತ್ತು ಸ್ಟ್ರಾಂಗ್ ಆಗಿ ಹೋಗ್ತಾ ಇದೆ. ಇವತ್ತು ಸೋಷಿಯಲ್ ಮೀಡಿಯಾ ಸ್ಟ್ರಾಂಗ್ ಆಗಿ ಹೋಗ್ತಾ ಇರೋದು ಪತ್ರ.